ಅಂಬೇಡ್ಕರ್ ಅವಾಗಲೇ ಗೊತ್ತಿತ್ತು ಕಾಂಗ್ರೆಸ್ ಅಂದ್ರೆ ಏನಂತೇಳಿ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಅನ್ನು ನಂಬಲಿಲ್ಲ. ಇವತ್ತಿನ ಪರಿಸ್ಥಿತಿ, ದಲಿತರಿಗಿಟ್ಟಂತ ಹಣವನ್ನ ಬೇರೆ ಯಾವಕ್ಕೂ ಉಪಯೋಗಿಸಬಾರದಂತ ಗಂಟಾಗಟ್ಲೆ ಮಾತನ್ನ ಮಾತಾಡ್ತಾರೆ. ಆದ್ರೆ sub plan, tribal sub plan ಅನ್ನುವಂತ ಯೋಜನೆಯಲ್ಲೆಲ್ಲ ಬರುವಂತ ಹಣವನ್ನ ವನ್ನ ತಮ್ಮದೇ ಆದಂತ ಐದು ಗ್ಯಾರಂಟಿಗಳಿಗೆ ಈ ಹಣವನ್ನ ಉಪಯೋಗಿಸುವಂತ ಕೆಲಸ ಮಾಡ್ತಾರೆ. ನಮ್ಮ ಪಕ್ಷದ ಹಿರಿಯರಾದಂತ ಐವತ್ತೊಂದು ಜನ S C S T M L ಎಗಳಿದ್ದಾರೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹನ್ನೆರಡು ಜನ ಎಂ ಎಲ್ ಎಗಳಿದ್ದಾರೆ. ಹೇಳುತ್ತೆ, ನಾವು ಯಾವುದೇ ರೀತಿ ಹಣವನ್ನ ಬಳಸ್ತಾ ಇಲ್ಲ ಅಂತೇಳಿ. ಆದ್ರೆ ಇವತ್ತು ಗೊತ್ತಿರ್ಲಿ, ದಲಿತರಿಗಾಗಿ ಮೀಸಲಿಟ್ಟ ನ್ಯಾಯ. ಯಾಕೆ ದಲಿತರಿಗಾಗಿ ಮೀಸಲಿಟ್ಟ ಹಣ ಅದು? ಶಿಕ್ಷಣಕ್ಕಾಗಿ, ಅವರ ಆರೋಗ್ಯಕ್ಕಾಗಿ, ಅವರ ಜೀವನಕ್ಕಾಗಿ. ತಳಮಳಿ ಕೂಡ ಅನ್ಯಾಯವನ್ನ ಮಾಡ್ತಾ ಇದ್ರಿ ನೀವು. ನಮ್ಮ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ.